ಎಲ್ರಿಗೂ ನಮಸ್ಕಾರ. ಜಯರಾಮಕೃಷ್ಣ. ದಿವ್ಯತ್ರಯರಿಗೆ, ಪೂಜ್ಯ ಮಾತಾಜಿಯವರಿಗೆ ಮತ್ತು ನಿಮ್ಮೆಲ್ಲರಿಗೂ ಸಹ ನಮಸ್ಕಾರಗಳನ್ನು ತಿಳಿಸ್ತೇನೆ. ಕಾರ್ಯಕ್ರಮದ ನಾನು ಅವತ್ತು ಮೊದಲ ಬಾರಿಗೆ ಬಂದಾಗ ನಾವು ಕೆಲವು ವಸ್ತುಗಳು ಉಳಿದಿತ್ತು, ಆಗ ಅನಿವಾರ್ಯವಾಗಿ ಗೊತ್ತಾಯಿತು ವಿಷಯ. ಹಾಗಾಗಿ ಇಲ್ಲಿ ಬಂದ್ವಿ. ಅವಾಗ ಚಿಕ್ಕ ಪ್ರಮಾಣದಲ್ಲಿ ಕೊಟ್ಟು ಹೋದ್ವಿ, ನಮಗೂ ಬಹಳ ಅತೃಪ್ತಿ ಆಯಿತು, ತೃಪ್ತಿ ಆಗಲಿಲ್ಲ, ಅಯ್ಯೋ ಎಲ್ಲವೂ ಒಂದು ಸ್ವಲ್ಪ ಕೊಟ್ಟು ಬಂದ್ವಲ್ಲ ಅಂತ. ಹಾಗಾಗಿ ಮತ್ತೆ ಅವತ್ತು ಬಂದಾಗ ನೆಕ್ಸ್ಟು ಮುಂದಿನ ದಿನಗಳಲ್ಲಿ ಬಂದು ಸಹ ಕೊಡ್ತೀವಿ ಅಂತ ನಾನು ಒಂದು ಮಾತು ಹೇಳೋಗಿದ್ದೆ. ಹಾಗಾಗಿ ಆ- ಆ ಮಾತನ್ನ ಇವತ್ತು ಪೂಜ್ಯ ಮಾತಾಜಿಯವರು ನಮ್ಮನ್ನ ಉಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಪೂಜ್ಯ ಮಾತಾಜಿಯವರಿಗೆ ಕೃತಜ್ಞತೆಗಳನ್ನ, ಧನ್ಯವಾದಗಳನ್ನ ತಿಳಿಸ್ತೇನೆ. ಸ್ವಾಮಿ ವಿವೇಕಾನಂದರು ಹೇಳಿದ ಹಾಗೆ ಜೀವ ಸೇವೆಯೇ ಈಶ ಸೇವೆ ಅಂತ ಹೇಳ್ತಾರೆ. ನಿಮ್ಮಂತ ಎಷ್ಟೋ ಜನರ ಸೇವೆ ಮಾಡೋದೇ ನಿಜವಾಗ ನಿಜವಾದ ಭಗವಂತನ ಪೂಜೆ, ಶಿವನ ಪೂಜೆ ಅಂತ ಸ್ವಾಮೀಜಿಯವರು ತಿಳಿಸಿದ ಹಾಗೆ ಅಲ್ವಾ. ನಾವ್ ಎಷ್ಟೋ ದೇವಸ್ಥಾನಗಳಿಗೆ, ಹಣ್ಣು ಕಾಯಿಗಳಿಗೆ, ಅಭಿಷೇಕಗಳಿಗೆ ದುಡ್ಡು ಖರ್ಚು ಮಾಡಿ ವ್ಯರ್ಥ ಮಾಡ್ತೀವಿ. ಆದ್ರೆ ನಿಮ್ಮಂತ ಎಷ್ಟೋ ಜನರಿಗೆ, ಬಡ ಜನರಿಗೆ ಈ ತರ ಕೊಡೋದ್ರಿಂದ ಅದು ನಿಜವಾದ ಶಿವನ ಪೂಜೆ, ಭಗವಂತನ ಪೂಜೆ ಅಂತ ಮಹಾತ್ಮರು ತಿಳಿಸಿದ್ದಾರೆ. ಹಾಗಾಗಿ ಇವತ್ತು ಇವಾಗೆಲ್ಲ ಕೊಟ್ಟಿರೋಂಥ ವಸ್ತುಗಳನ್ನ ದಯವಿಟ್ಟು ಸಾಕಷ್ಟು ಜನ ಭಕ್ತರು ಮತ್ತೆ ಆಶ್ರಮದ ಕಡೆಯಿಂದ ಕೊಡ್ತಾ ಇರೋ ವಸ್ತುಗಳನ್ನ ಎಲ್ಲರೂ ಎಲ್ಲ ವಸ್ತುಗಳನ್ನ ಅತ್ಯಂತ ವಿನ ವಿನಮ್ರತೆಯಿಂದ ಸ್ವೀಕರಿಸಿದ್ದೀರ ಅಂತ ನಾನು ಅನ್ಕೊಂತೀನಿ. ಮತ್ತೆ ಅದನ್ನ ಅಷ್ಟೇ ನೀಟಾಗಿ ಉಪಯೋಗಿಸ್ಬೇಕು, ಅದನ್ನ ಬಳಸಬೇಕು. ಮುಂದಿನ ದಿನಗಳಲ್ಲಿ ಇನ್ಯಾ ಇನ್ನೇನು ಸಹಾಯ ಆಗ್ತದೋ ಖಂಡಿತವಾಗೂ ಆಶ್ರಮದ ಕಡೆಯಿಂದ, ಭಕ್ತರ ಕಡೆಯಿಂದ ಖಂಡಿತವಾಗೂ ಮಾಡ್ತೇವೆ. ನಿಮ್ಮ ನಿಮ್ಮೆಲ್ಲರ ಬದುಕು ಹಸನಾಗ್ಬೇಕನ್ನುವಂಥದ್ದೇ ನಮ್ಮ ಉದ್ದೇಶ. ಹಾಗಾಗಿ ಮತ್ತು ಇವತ್ತಿನ ಕಾರ್ಯಕ್ರಮಕ್ಕೆ ಬಂದಂಥ ಎಲ್ಲ ಭಕ್ತರಿಗೂ ಮತ್ತು ಎಲ್ಲ ಸ್ವಯಂ ಸೇವಕರಿಗೂ ನಾನು ಕೃತಜ್ಞತೆಗಳನ್ನು, ಧನ್ಯವಾದಗಳನ್ನು ತಿಳಿಸ್ತೇನೆ. ಮತ್ತು ನಮಗೆ ಅತ್ಯಂತ ಸಹಕಾರವನ್ನು ಕೊಟ್ಟಂಥ ಬಲರಾಮಣ್ಣವರು, ಅವರು ಚಳ್ಳಕೆರೆ ತಾಲೂಕಿನ ಎಲ್ಲ ಅಲೆಮಾರಿ ಬುಡಕಟ್ಟು ಸಮುದಾಯದ ಮುಖಂಡರಾಗಿದ್ದಾರೆ, ಮುಖ್ಯಸ್ಥರಾಗಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಸಾಕಷ್ಟು ಕಡೆ ಈ ಥರ ಅಲೆಮಾರಿಗಳಿದ್ದಾರೆ. ಅಂತ ಎಲ್ಲ ಅಲೆಮಾರಿಗಳಿಗೂ ಪ್ರತಿ ತಿಂಗಳು ಮಾಡ್ಬೇಕಂತ ನಾವು ಅಂದ್ಕೊಂಡಿದ್ವಿ ಈ ಕಾರ್ಯಕ್ರಮವನ್ನ. ಪ್ರತಿ ತಿಂಗಳು ಈ ಕಲ್ಯಾಣದುರ್ಗ ರೋಡಲ್ಲಿ ಕೆಲವರು ಇದ್ದಾರಂತೆ, ಆ ಕಡೆ ಗರೀಬ್ ಮಠದ ಹತ್ರ ಕೆಲವರು ಇದ್ದಾರಂತೆ, ಬೈಲಹಳ್ಳಿಯಲ್ಲಿ ಕೆಲವರು ಇದ್ದಾರಂತೆ, ಈ ಥರ ಹಲವಾರು ಕಡೆ ನಿಮ್ಮಂಥ ಅಲೆಮಾರಿ ಜನರು ಇದ್ದಾರೆ. ನಿಮ್ಮ ಬದುಕುಗಳು ಇನ್ನ ಸಮಾಜ ಎಷ್ಟೊಂದೆಲ್ಲ ಬೆಳೆದು ಅಭಿವೃದ್ಧಿ ಆದರೂ ಸಹ ಇನ್ನ ಗುಡಿಸಲು ಮನೆಗಳಲ್ಲೇ ಗುಡಿಸಲು ಮುಕ್ತ ಭಾರತ ಆಗಬೇಕು. ಹಾಗಾಗಿ ನಾವೆಲ್ಲರೂ ಪಣ ತೊಡೋಣ. ಸರ್ಕಾರದ ಮಟ್ಟದಲ್ಲಿ ಏನ ಏನೆಲ್ಲ ಕಾರ್ಯಕ್ರಮಗಳಿದೆ ಅದು ನಿಮ್ಮಂತರ ತಲುಪಬೇಕು, ಸಮರ್ಥರಿಗೆ ತಲುಪಬೇಕು ಅಂತ ಹೇಳ್ತಾ ಮುಂದಿನ ದಿನಗಳಲ್ಲಿ ಸಹ ಪ್ರತಿ ತಿಂಗಳು ಸಹ ನಾವು ಬೇರೆ ಬೇರೆ ಕಡೆ ಕಾರ್ಯಕ್ರಮಗಳು ಮುಂದುವರಿತೇವೆ. ಮುಂದಿನ ದಿನಗಳಲ್ಲಿ ನಿಮ್ಗೆ ಇದು ಇದ್ಬಿಟ್ಟು ಇನ್ನೇನು ಅನುಕೂಲ ಆಗುತ್ತೋ ಅದನ್ನ ಖಂಡಿತ ಒದಗಿಸ್ತೀವಿ ಅಂತ ಹೇಳ್ತಾ ನಾನು ಎರಡು ಮಾತುಗಳಿಗೆ ವಿರಾಮ ಹಾಕ್ತೀನಿ. ನಮಸ್ಕಾರ.